ಕಂಸನು ಕೃಷ್ಣನನ್ನು ಕೊಲ್ಲಲು ಕಳಿಸುವ ರಾಕ್ಷಸರಲ್ಲಿ ತೃಣಾವರ್ತ ಎಂಬ ರಾಕ್ಷಸನು ಕೂಡ ಒಬ್ಬ. ಈ ತೃಣಾವರ್ತ ಸುಂಟರಗಾಳಿ ರಾಕ್ಷಸ. ಈತ ಕಂಸನ ಮಾತಿಗೆ ಒಪ್ಪಿ ಪುಟ್ಟ ಕೃಷ್ಣನನ್ನು ತನ್ನ ಸುಂಟರಗಾಳಿಯಲ್ಲಿ ಸಿಲುಕಿಸಿ ಮೇಲಕ್ಕೆ ಕೊಂಡೊಯ್ದು ನೆಲಕ್ಕೆ ಬೀಳಿಸಿ ಸಾಯಿಸುವ ಉಪಾಯವಾಗಿತ್ತು. ಅಂದು ಶ್ರೀಕೃಷ್ಣನ ಮೊದಲ ಹುಟ್ಟುಹಬ್ಬವಾಗಿತ್ತು. ಕೃಷ್ಣನನ್ನು ಎತ್ತಿಕೊಂಡು ಯಶೋದಳಿಗೆ ಕೃಷ್ಣ ಯಾಕೋ ಭಾರವಾಗಲು ಆರಂಭಿಸಿದ. ಯಶೋಧ ಬಹಳವೇನೂ ಯೋಚಿಸದೆ ಕೃಷ್ಣನನ್ನು ನೆಲಕ್ಕೆ ಆಟವಾಡಲು ಬಿಟ್ಟು ಬೆಣ್ಣೆ ಕಡೆಯಲು ಹೊರಟಳು. ಆದರೆ ಕೃಷ್ಣನ ಯಶೋದೆಗೆ ಭಾರವಾದ ಉದ್ದೇಶ ಕೃಷ್ಣನಿಗೆ ಈ ತೃಣಾವರ್ತ ಬರುವ ವಿಷಯ ಮೊದಲೇ ಗೊತ್ತಿತ್ತು. ಆತನನ್ನು ಸಂಹರಿಸಲು ಕೃಷ್ಣನು ಬಯಸಿದನು. ಆಟವಾಡುತ್ತಿದ್ದ ಮಗು ಒಂದು ಕಡೆ, ಬೆಣ್ಣೆ ಕಡಿಯುತ್ತಿದ್ದ ಯಶೋಧ ಇನ್ನೊಂದು ಕಡೆ. ಈ ವೇಳೆ ಜೋರಾದ ಗಾಳಿ ಇಡೀ ಹಳ್ಳಿಯನ್ನೇ ಆವರಿಸಿತು. ನೋಡು ನೋಡುತ್ತಿದ್ದಂತೆ ಗಾಳಿ ದೊಡ್ಡ ಸುಂಟರ ಗಾಳಿಯಾಗಿ ಬದಲಾಯಿತು. ತೃಣಾವರ್ತ ಸುಂಟರ ಗಾಳಿಯಾಗಿ ಪುಟ್ಟ ಕೃಷ್ಣನನ್ನು ಎತ್ತಿಕೊಂಡು ತಿರುಗಲು ಪ್ರಾರಂಭಿಸಿದ. ಊರಿನವರಿಗೆಲ್ಲ ಏನೂ ಕಾಣದೇ ಇರುವಷ್ಟು ಗಾಳಿ ಆವರಿಸಿಕೊಂಡಿತು. ಯಶೋಧ ಮಗುವಿನ ಭಯದಲ್ಲಿ ಅಳಲಾರಂಭಿಸಿದಳು. ಇತ್ತ ತೃಣಾವರ್ತ ಇನ್ನಷ್ಟು ತನ್ನ ಸುಂಟರ ಗಾಳಿ ಸುಳಿಯಲ್ಲಿ ಪುಟ್ಟ ಕೃಷ್ಣನನ್ನು ಮೇಲಕ್ಕೆ ಕೊಂಡೊಯ್ದನು. ತಕ್ಷಣ ತೃಣಾವರ್ತನಿಗೆ ಆ ಪುಟ್ಟ ಕೃಷ್ಣ ಭಾರವಾಗಲು ಶುರುವಾಯಿತು. ಎಷ್ಟು ಭಾರವೆಂದರೆ ಪರ್ವತದ ಭಾರದಷ್ಟು. ಕೊನೆಗೆ ಪುಟ್ಟ ಕೃಷ್ಣನ ಭಾರ ತಡೆಯಲಾಗದೆ ಕೃಷ್ಣನಿಂದ ಹೊರಬರಲು ಪ್ರಯತ್ನಿಸಿದನು. ಆದರೆ ಕೃಷ್ಣ ತೃಣಾವರ್ತನನ್ನು ಗಟ್ಟಿಯಾಗಿ ಹಿಡಿದು ತೃಣಾವರ್ತನ ಕುತ್ತಿಗೆಯ ಮೇಲೆ ದಾಳಿ ಮಾಡಿ ಒಂದೇ ಸಮನೆ ತೃಣಾವರ್ತನನ್ನು ಕೆಳಗೆ ಬಿಟ್ಟನು. ತೃಣಾವರ್ತ ಬಂಡೆಯ ಮೇಲೆ ಜೋರಾಗಿ ಬಿದ್ದು ಸತ್ತನು. ಸುಂಟರ ಗಾಳಿಯಿಂದ ಊರೆಲ್ಲ ತುಂಬಿಕೊಂಡಿದ್ದ ಧೂಳು ತಾನಾಗಿ ನಿಯಂತ್ರಣಗೊಂಡಿತು ಮತ್ತು ಸತ್ತ ತೃಣಾವರ್ತನ ಪಕ್ಕ ಪುಟ್ಟ ಕೃಷ್ಣ ನಗುತ್ತಾ ಕುಳಿತಿದ್ದನು. ನಾನು ಮೇಘನಾ. ನನ್ನ ವೀಡಿಯೋಸ್ಗಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.